ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಶಿವನು ತನ್ನ ಪರಿವಾರದೊಂದಿಗೆ ಹೊರಟು ಹಿಮಾಲಯ ಪುರಿಯಿಂದ ಹೊರಗಡೆ ಬಂದು ಉದ್ಯಾನವನದಲ್ಲಿ ವಿಶ್ರಮಿಸುತ್ತಾನೆ. ಆ ಸಂದರ್ಭದಲ್ಲಿ ಎಲ್ಲರೂ ಶಿವೆಯ ಆಗಮನವನ್ನು ನಿರೀಕ್ಷಿಸುತ್ತಿರುವರು. ಶಿವೆಯೊಡನೆ ಹೊರಟಂತಹ ಪರಿವಾರವನ್ನು ಕುರಿತಾಗಿ ಬ್ರಹ್ಮದೇವರು, ಅಂದರೆ ಶಿವೆಯು ಹಿಮಾಲಯ ಪುರಿಯನ್ನು ತೊರೆದು ಕೈಲಾಸ ಪರ್ವತಕ್ಕೆ ಶಂಕರನ ಜೊತೆಯಲ್ಲಿ ಹೊರಟ ಬಗೆಯನ್ನು ವರ್ಣಿಸುತ್ತಿರುವರು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅನಂತರ ಸಪ್ತರ್ಷಿಗಳು ಹಿಮಾಲಯನಲ್ಲಿ, ಗಿರಿರಾಜನೇ, ಈಗ ನೀನು ನಿಮ್ಮ ಪುತ್ರಿ ಪಾರ್ವತೀ ದೇವಿಯ ಪ್ರಯಾಣದ ವ್ಯವಸ್ಥೆಯನ್ನು ಬೇಗನೆ ಮಾಡು ಎಂದು ಹೇಳಿದರು. ಮುನೀಶ್ವರನೇ, ಇದನ್ನು ಕೇಳಿ ಪಾರ್ವತಿಯ ಭಾವಿ ಭಾರಿ ವಿರಹವನ್ನು ಅನುಭವಿಸುತ್ತಾ ಗಿರಿರಾಜನು ಸ್ವಲ್ಪ ಸಮಯದವರೆಗೆ ಹೆಚ್ಚಾದ ಪ್ರೇಮದಿಂದ ವಿಷಾದದಲ್ಲಿ ಮುಳುಗಿ ಹೋದನು. ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಂಡು ಶೈಲರಾಜನು ಹಾಗೆಯೇ ಆಗಲಿ ಎಂದು ಹೇಳಿ ಮೇನಾಳಿಗೆ ಸಂದೇಶವನ್ನು ಕಳಿಸಿದನು. ಮುನಿಯೇ, ಹಿಮವಂತನ ಸಂದೇಶವನ್ನು ಪಡೆದು ಹರ್ಷ ಶೋಕಕ್ಕೆ ವಶಳಾದ ಮೇನಾಳು ಪಾರ್ವತಿಯನ್ನು ಬೀಳ್ಕೊಳ್ಳಲು ತೊಡಗಿದಳು. ಶೈಲರಾಜನ ಪ್ರಿಯಪತ್ನಿ ಮೈನಾದೇವಿಯು ವಿಧಿವತ್ತಾಗಿ ವೈದಿಕ ಮತ್ತು ಲೌಕಿಕ ಕುಲಾಚಾರಗಳನ್ನು ಪಾಲಿಸಿ ಆಗ ಅನೇಕ ಬಗೆಯ ಉತ್ಸವಗಳನ್ನು ಆಚರಿಸಿದಳು. ಮತ್ತೆ ಆಕೆಯು ನಾನಾ ಪ್ರಕಾರದ ರತ್ನ ಜಡಿತ ಸುಂದರ ವಸ್ತ್ರಗಳಿಂದ ಮತ್ತು 12 ಆಭೂಷಣಗಳಿಂದ ಪಾರ್ವತಿಯನ್ನು ರಾಜೋಚಿತವಾಗಿ ಶೃಂಗರಿಸಿದಳು. ಅನಂತರ ಮೇನಾಳ ಮನೋಭಾವವನ್ನು ಅರಿತ ಓರ್ವ ಸತೀ ಸಾಧ್ವಿ ಬ್ರಾಹ್ಮಣ ಪತ್ನಿಯು ಗಿರಿಜೆಗೆ ಉತ್ತಮ ಪಾತಿವ್ರತ್ಯವನ್ನು ಉಪದೇಶಿಸಿದಳು. ಆ ಬ್ರಾಹ್ಮಣ ಪತ್ನಿಯು ಹೇಳುತ್ತಾಳೆ, ಗಿರಿರಾಜ ಕಿಶೋರಿಯೇ, ನೀನು ಪ್ರೇಮದಿಂದ ನನ್ನ ಮಾತನ್ನು ಕೇಳು. ಇದು ಧರ್ಮವನ್ನು ಹೆಚ್ಚಿಸುವಂತಹುದು, ಇಹಲೋಕ ಪರಲೋಕಗಳಲ್ಲಿ ಆನಂದವನ್ನು ಕೊಡುವಂತಹುದು, ಕೇಳಿದವರಿಗೆ ಸುಖವನ್ನು ಕೊಡುವಂತಹುದು ಆಗಿದೆ. ಜಗತ್ತಿನಲ್ಲಿ ಪತಿವ್ರತ ನಾರಿಯೇ ಧನ್ಯಳು, ಬೇರೆ ಯಾರೂ ಅಲ್ಲ. ಅವಳೇ ವಿಶೇಷವಾಗಿ ಪೂಜನೀಯಳಾಗಿದ್ದಾಳೆ. ಪತಿವ್ರತೆಯು ಎಲ್ಲ ಜನರನ್ನು ಪವಿತ್ರಗೊಳಿಸುವವಳು, ಸಮಸ್ತ ಪಾಪರಾಶಿಯನ್ನು ನಾಶ ಮಾಡುವವಳು ಆಗಿದ್ದಾಳೆ. ಶಿವೆ, ಪತಿಯನ್ನು ಪರಮೇಶ್ವರನಂತೆ ತಿಳಿದು ಪ್ರೇಮದಿಂದ ಅವನ ಸೇವೆ ಮಾಡುವವಳು. ಈ ಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಕೊನೆಗೆ ಕಲ್ಯಾಣಮಯ ಗತಿಯನ್ನು ಪಡೆಯುವಳು. ಸಾವಿತ್ರಿ, ಲೋಪಾಮುದ್ರೆ, ಅರುಂಧತಿ, ಶಾಂಡಿಲಿ, ಶತರೂಪ, ಅನಸೂಯ, ಲಕ್ಷ್ಮಿ, ಸ್ವಧಾ, ಸತಿ, ಸಂಜ್ಞಾ, ಸುಮತಿ, ಶ್ರದ್ಧಾ, ಮೇನ ಮತ್ತು ಸ್ವಾಹ ಇವರು ಹಾಗೂ ಇನ್ನೂ ಅನೇಕ ಸ್ತ್ರೀಯರು ಸಾಧ್ವಿಯರೆಂದು ಹೇಳಲಾಗಿದೆ. ವಿಸ್ತಾರ ಭಯದಿಂದ ಅವರೆಲ್ಲರ ಹೆಸರುಗಳನ್ನು ಇಲ್ಲಿ ಹೇಳಲಿಲ್ಲ. ಅವರು ತಮ್ಮ ಪಾತಿವೃತ್ಯದ ಬಲದಿಂದಲೇ ಎಲ್ಲ ಜನರಲ್ಲಿ ಪೂಜನೀಯರು. ಬ್ರಹ್ಮ, ವಿಷ್ಣು, ಶಿವ ಹಾಗೂ ಮುನೀಶ್ವರರಿಗೂ ಮಾನನೀಯರು ಆಗಿರುವರು. ಅದಕ್ಕಾಗಿ ನೀನು ತನ್ನ ಪತಿ ಭಗವಾನ್ ಶಂಕರನ ಸೇವೆಯನ್ನು ಸದಾ ಮಾಡಬೇಕು. ಅವನು ದೀನ ದಯಾಳುವು, ಎಲ್ಲರ ಸೇವನೀಯನು, ಸತ್ಪುರುಷರ ಆಶ್ರಯನೂ ಆಗಿರುವನು. ಶ್ರುತಿಗಳಲ್ಲಿ ಮತ್ತು ಸ್ಮೃತಿಗಳಲ್ಲಿ ಪತಿವ್ರತ ಧರ್ಮವನ್ನು ಮಹಾನ್ ಎಂದು ಹೇಳಲಾಗಿದೆ. ಇದರಷ್ಟು ಶ್ರೇಷ್ಠ ಧರ್ಮವು ಇನ್ನೊಂದಿಲ್ಲವೆಂದು ನಿಶ್ಚಯವಾಗಿ ಹೇಳಲಾಗುತ್ತದೆ. ಪಾತಿವ್ರತ್ಯ ಧರ್ಮದಲ್ಲಿ ತತ್ಪರಳಾಗಿರುವ ಸ್ತ್ರೀಯು ತನ್ನ ಪ್ರಿಯ ಪತಿಯ ಭೋಜನವಾದ ಮೇಲೆಯೇ ಭೋಜನವನ್ನು ಮಾಡಬೇಕು. ಶಿವೆ, ಪತಿಯು ನಿಂತಿರುವಾಗ ಸಾಧ್ವಿ ಸ್ತ್ರೀಯು ನಿಂತಿರಬೇಕು. ಶುದ್ಧ ಬುದ್ಧಿಯುಳ್ಳ ಪತಿವ್ರತ ಸ್ತ್ರೀಯು ಪ್ರತಿದಿನವೂ ಪತಿಯು ಮಲಗಿದ ಬಳಿಕವೇ ಮಲಗಬೇಕು. ಅವನು ಏಳುವ ಮೊದಲೇ ಏಳಬೇಕು. ಅವಳು ಕಪಟವನ್ನು ಬಿಟ್ಟು ಸದಾ ಅವನ ಹಿತಕ್ಕಾಗಿಯೇ ಕಾರ್ಯವನ್ನು ಮಾಡಬೇಕು. ಶಿವೆ, ಸಾಧ್ವಿ ಸ್ತ್ರೀಯು ವಸ್ತ್ರಾಭೂಷಣಗಳಿಂದ ವಿಭೂಷಿತಳಾಗದೆ ಪತಿಯ ದೃಷ್ಟಿಗೆ ಬೀಳಬಾರದು. ಪತಿಯು ಕಾರ್ಯನಿಮಿತ್ತದಿಂದ ಪರದೇಶಕ್ಕೆ ಹೋಗಿದ್ದರೆ ಆ ದಿನಗಳಲ್ಲಿ ಆಕೆಯು ಎಂದೂ ಶೃಂಗಾರವನ್ನು ಮಾಡಿಕೊಳ್ಳಬಾರದು. ಪತಿವ್ರತ ಸ್ತ್ರೀಯು ಎಂದೂ ಪತಿಯ ಹೆಸರನ್ನು ಹೇಳಬಾರದು. ಪತಿಯು ಕಟುವಚನಗಳನ್ನಾಡಿದರೂ ಆಕೆಯು ತಿರುಗಿ ಕಠಿಣವಾದ ಮಾತನ್ನು ಆಡಬಾರದು. ಪತಿಯು ಕರೆದಾಗ ಅವಳು ಎಲ್ಲ ಮನೆ ಕೆಲಸಗಳನ್ನು ಬಿಟ್ಟು ಕೂಡಲೇ ಅವನ ಬಳಿಗೆ ಹೋಗಬೇಕು. ಕೈಜೋಡಿಸಿ ತಲೆಯನ್ನು ತಗ್ಗಿಸಿ, ಸ್ವಾಮಿ, ಯಾವುದಕ್ಕಾಗಿ ಈ ದಾಸಿಯನ್ನು ಕರೆದಿರುವಿರಿ? ಸೇವೆಗಾಗಿ ನನಗೆ ಆದೇಶವನ್ನು ಕೊಟ್ಟು ಅನುಗ್ರಹಿಸಿರಿ ಎಂದು ಹೇಳಬೇಕು. ಮತ್ತೆ ಪತಿಯು ಹೇಳಿದುದನ್ನು ಪ್ರಸನ್ನ ಹೃದಯದಿಂದ ಪಾಲಿಸಬೇಕು. ಅವಳು ಮನೆ ಬಾಗಿಲಲ್ಲಿ ಹೆಚ್ಚು ಹೊತ್ತು ನಿಲ್ಲಬಾರದು, ಬೇರೆಯವರ ಮನೆಗೆ ಹೋಗಬಾರದು. ಯಾವುದೇ ಗುಟ್ಟಾದ ಮಾತನ್ನು ತಿಳಿದು ಪ್ರತಿಯೊಬ್ಬರ ಮುಂದೆ ಅದನ್ನು ಪ್ರಕಟಿಸಬಾರದು. ಪತಿಯು ಹೇಳದಿದ್ದರೂ ಅವನಿಗೆ ಪೂಜಾ ಸಾಮಗ್ರಿಗಳನ್ನು ಅಣಿಗೊಳಿಸಿಕೊಡಬೇಕು. ಅವನ ಹಿತ ಸಾಧನೆಗಾಗಿಯೇ ಯಥೋಚಿತ ಸಂದರ್ಭವನ್ನು ನಿರೀಕ್ಷಿಸುತ್ತಿರಬೇಕು. ಪತಿಯ ಆಜ್ಞೆಯನ್ನು ಪಡೆಯದೆ ಎಲ್ಲೂ ತೀರ್ಥಯಾತ್ರೆಗೆ ಹೋಗಬಾರದು. ಜನರ ಗದ್ದಲದಿಂದ ತುಂಬಿದ ಸಭೆಯಿಂದ ಅಥವಾ ಜಾತ್ರೆಯೇ ಮೊದಲಾದ ಉತ್ಸವಗಳಿಂದ ದೂರ ಉಳಿಯಬೇಕು. ತೀರ್ಥಯಾತ್ರೆಯ ಫಲವನ್ನು ಪಡೆಯಬೇಕೆಂಬ ಇಚ್ಛೆಯುಳ್ಳ ಸ್ತ್ರೀಯು ತನ್ನ ಪತಿಯ ಚರಣೋದಕವನ್ನು ಸೇವಿಸಬೇಕು. ಅವನಲ್ಲೇ ಸಕಲ ತೀರ್ಥಗಳು ಮತ್ತು ಕ್ಷೇತ್ರಗಳಿವೆ, ಇದರಲ್ಲಿ ಸಂದೇಹವೇ ಇಲ್ಲ.
ಪತಿವ್ರತ ನಾರಿಯು ಪತಿಯ ಉಚ್ಚಿಷ್ಟವನ್ನು ಪರಮಪ್ರಿಯ ಭೋಜನವೆಂದು ತಿಳಿದು ಸ್ವೀಕರಿಸಬೇಕು ಮತ್ತು ಪತಿಯು ಹೇಳಿದುದನ್ನು ಮಹಾಪ್ರಸಾದವೆಂದು ತಿಳಿದು ಶಿರಸ ವಹಿಸಬೇಕು. ದೇವತೆ, ಪಿತೃಗಳು, ಅತಿಥಿ, ಸೇವಕ ವರ್ಗ, ಗೋವು ಹಾಗೂ ಭಿಕ್ಷು ಸಮುದಾಯ ಇವರುಗಳಿಗೆ ಅನ್ನದ ಭಾಗವನ್ನು ಕೊಡದೆ ಎಂದೂ ಭೋಜನವನ್ನು ಮಾಡಬಾರದು. ಪಾತಿವೃತ್ಯ ಧರ್ಮದಲ್ಲಿ ತತ್ಪರಳಾಗಿರುವ ಗೃಹದೇವಿಯು ಮನೆಯ ಸಾಮಗ್ರಿಗಳನ್ನು ಒಪ್ಪವಾಗಿಟ್ಟು ಸುರಕ್ಷಿತವಾಗಿರಿಸಬೇಕು. ಗೃಹ ಕಾರ್ಯದಲ್ಲಿ ಕುಶಲಳಾಗಿದ್ದು ಸದಾ ಪ್ರಸನ್ನಳಾಗಿರಬೇಕು ಮತ್ತು ಖರ್ಚಿನ ಕುರಿತು ಸದಾ ಕೈ ಹಿಂದಾಗಿರಬೇಕು. ಪತಿಯ ಅಪ್ಪಣೆಯಿಲ್ಲದೆ ಉಪವಾಸ ವ್ರತಾದಿಗಳನ್ನು ಮಾಡಬಾರದು. ಇಲ್ಲದಿದ್ದರೆ ಅದರಲ್ಲಿ ಯಾವುದೇ ಫಲವೂ ಸಿಗುವುದಿಲ್ಲ ಹಾಗೂ ಅವಳು ಪರಲೋಕದಲ್ಲಿ ನರಕಗಾಮಿನಿಯಾಗುತ್ತಾಳೆ. ಪತಿಯು ಸುಖವಾಗಿ ಕುಳಿತಿದ್ದಾಗ ಅಥವಾ ಇಚ್ಛಾನುಸಾರ ಕ್ರೀಡಾ ವಿನೋದಗಳಲ್ಲಿ ಇಲ್ಲವೇ ಮನೋರಂಜನೆಯಲ್ಲಿ ತೊಡಗಿದ್ದಾಗ ಆ ಸ್ಥಿತಿಯಲ್ಲಿ ಯಾವುದೇ ಆಂತರಿಕ ಕಾರ್ಯ ಇದ್ದರೂ ಪತಿವ್ರತ ಸ್ತ್ರೀಯು ತನ್ನ ಪತಿಯನ್ನು ಎಂದಿಗೂ ಎಬ್ಬಿಸಬಾರದು. ಪತಿಯು ನಪುಂಸಕನಾಗಿರಲಿ, ದುರ್ಗತಿಯಲ್ಲಿ ಬಿದ್ದಿರಲಿ, ರೋಗಿಯಾಗಿರಲಿ, ಮುದುಕನಾಗಿರಲಿ, ಸುಖಿಯಾಗಿರಲಿ ಅಥವಾ ದುಃಖಿಯಾಗಿರಲಿ, ಯಾವುದೇ ಸ್ಥಿತಿಯಲ್ಲಿ ನಾರಿಯು ತನ್ನ ಏಕಮಾತ್ರ ಪತಿಯನ್ನು ಉಲ್ಲಂಘಿಸಬಾರದು. ರಜಸ್ವಲೆಯಾಗಿದ್ದಾಗ 3 ರಾತ್ರಿಗಳವರೆಗೆ ಪತಿಗೆ ತನ್ನ ಮುಖವನ್ನು ತೋರಿಸಬಾರದು, ಅರ್ಥಾತ್ ಅವನಿಂದ ಬೇರೆಯಾಗಿರಬೇಕು. ಸ್ನಾನ ಮಾಡಿ ಶುದ್ಧವಾಗುವವರೆಗೆ ತನ್ನ ಯಾವುದೇ ಮಾತನ್ನು ಪತಿಯ ಕಿವಿಗೆ ಬೀಳಿಸಬಾರದು. ಚೆನ್ನಾಗಿ ಸ್ನಾನ ಮಾಡಿದ ಬಳಿಕ ಎಲ್ಲಕ್ಕಿಂತ ಮೊದಲು ಆಕೆಯು ತನ್ನ ಪತಿಯ ಮುಖವನ್ನೇ ನೋಡಬೇಕು, ಬೇರೆ ಯಾರ ಮುಖವನ್ನು ನೋಡಬಾರದು. ಅಥವಾ ಮನಸ್ಸಿನಲ್ಲೇ ಪತಿಯನ್ನು ಚಿಂತಿಸುತ್ತಾ ಸೂರ್ಯನನ್ನು ದರ್ಶಿಸಬೇಕು. ಪತಿಯ ಆಯಸ್ಸು ಹೆಚ್ಚಬೇಕೆಂಬ ಅಭಿಲಾಷೆಯುಳ್ಳ ಪತಿವ್ರತೆ ನಾರಿಯು ಅರಿಶಿನ, ಕುಂಕುಮ, ಸಿಂಧೂರ, ಕಾಡಿಗೆ, ರವಿಕೆ, ವೀಳ್ಯ, ಮಾಂಗಲಿಕ ಆಭೂಷಣಾದಿಗಳು, ಕೂದಲನ್ನು ಸರಿಪಡಿಸುವುದು, ಜಡೆ ಹೆಣೆದುಕೊಳ್ಳುವುದು, ಕೈ ಕಿವಿಯ ಆಭರಣಗಳು ಇವುಗಳೆಲ್ಲವನ್ನೂ ತನ್ನ ಶರೀರದಿಂದ ದೂರ ಮಾಡಬಾರದು. ಅಗಸಗಿತ್ತಿ, ಕುಲಟೆ, ವೇಶ್ಯೆ, ಸಂನ್ಯಾಸಿನಿ, ಭಾಗ್ಯಹೀನ ಸ್ತ್ರೀ ಇವರೊಂದಿಗೆ ಪತಿವ್ರತೆಯಾದವಳು ಎಂದು ಸ್ನೇಹವನ್ನು ಬೆಳೆಸಬಾರದು. ಪತಿಯನ್ನು ದ್ವೇಷಿಸುವ ಸ್ತ್ರೀಯನ್ನು ಅವಳು ಎಂದೂ ಆದರಿಸಬಾರದು. ಎಲ್ಲಿಯೂ ಒಬ್ಬಂಟಿಗಳಾಗಿ ನಿಲ್ಲಬಾರದು. ನಗ್ನಳಾಗಿ ಎಂದು ಸ್ನಾನ ಮಾಡಬಾರದು. ಮುತ್ತೈದೆಯಾದವಳು ಒರಳು, ಒನಕೆ, ಪರಕೆ, ಬೀಸೋ ಕಲ್ಲು, ಅರೆಯುವ ಕಲ್ಲು, ಹೊಸ್ತಿಲು ಇವುಗಳ ಮೇಲೆ ಎಂದಿಗೂ ಕುಳಿತುಕೊಳ್ಳಬಾರದು. ಮೈಥುನ ಕಾಲವಲ್ಲದೆ ಬೇರೆ ಯಾವುದೇ ಸಮಯದಲ್ಲಿ ಅವಳು ಪತಿಯ ಎದುರು ಧೃಷ್ಟತೆಯನ್ನು ತೋರಬಾರದು. ಪತಿಗೆ ಅಭಿರುಚಿಯುಳ್ಳ ವಸ್ತುಗಳೆಲ್ಲವನ್ನೂ ಆಕೆಯು ಪ್ರೇಮಿಸಬೇಕು. ಪತಿವ್ರತ ದೇವಿಯು ಸದಾ ಪತಿಯ ಹಿತವನ್ನು ಬಯಸುವವಳಾಗಿದ್ದಾಳೆ. ಅವಳು ಪತಿಯ ಹರ್ಷದಲ್ಲಿ ಹರ್ಷವನ್ನು ಪಡೆಯಬೇಕು. ಪತಿಯ ಮುಖದಲ್ಲಿ ವಿಷಾದದ ಛಾಯೆ ಆವರಿಸಿದ್ದರೆ ತಾನು ವಿಷಾದ ಪಡಬೇಕು.
ಪತಿಗೆ ಪ್ರಿಯಳಾಗಿ ಕಾಣುವಂತಹ ವರ್ತನೆಯನ್ನೇ ಮಾಡಬೇಕು. ಪುಣ್ಯಾತ್ಮಳಾದ ಪತಿವ್ರತ ಸ್ತ್ರೀಯು ಸಂಪತ್ತು ವಿಪತ್ತುಗಳಲ್ಲಿ ಪತಿಗಾಗಿ ಒಂದೇ ರೀತಿಯಾಗಿ ಇರಬೇಕು. ತನ್ನ ಮನಸ್ಸಿನಲ್ಲಿ ಎಂದು ವಿಕಾರ ಬರಲು ಬಿಡಬಾರದು. ಸದಾ ಧೈರ್ಯದಿಂದ ಇರಬೇಕು. ತುಪ್ಪ, ಉಪ್ಪು, ಎಣ್ಣೆ ಮೊದಲಾದವುಗಳು ತೀರಿ ಹೋಗಿದ್ದರು ಪತಿವ್ರತೆಯು ಸಾಮಾನ್ಯವಾಗಿ ಪತಿಯಲ್ಲಿ ಇಂತಹ ವಸ್ತು ಇಲ್ಲವೆಂದು ಹೇಳಬಾರದು. ಅವಳು ಪತಿಯನ್ನು ಚಿಂತೆಗೆ, ಕಷ್ಟಕ್ಕೆ ಗುರಿಯಾಗಿಸಬಾರದು. ದೇವೇಶ್ವರಿ, ಪತಿವ್ರತ ಸ್ತ್ರೀಗೆ ಏಕಮಾತ್ರ ಪತಿಯೇ ಬ್ರಹ್ಮ, ವಿಷ್ಣು, ಶಿವ ಇವರಿಗಿಂತಲೂ ಮಿಗಿಲೆಂದು ಹೇಳಲಾಗಿದೆ. ಅದಕ್ಕಾಗಿಯೇ ತನ್ನ ಪತಿಯು ಶಿವರೂಪನಾಗಿದ್ದಾನೆ. ಪತಿಯ ಅಪ್ಪಣೆಯನ್ನು ಮೀರಿ ವ್ರತ ಉಪವಾಸಾದಿ ನಿಯಮಗಳನ್ನು ಪಾಲಿಸುವವಳು ಪತಿಯ ಆಯಸ್ಸನ್ನು ಕಳೆಯುತ್ತಾಳೆ ಮತ್ತು ಸತ್ತ ಮೇಲೆ ನರಕಕ್ಕೆ ಹೋಗುತ್ತಾಳೆ. ಪತಿಯು ಏನಾದರೂ ಹೇಳಿದರೆ ಸಿಟ್ಟಿನಿಂದ ಕಠೋರವಾಗಿ ಉತ್ತರಿಸುವ ಸ್ತ್ರೀಯು ಹೆಣ್ಣು ನಾಯಿಯಾಗಿ ಹಾಗೂ ನಿರ್ಜನವಾದ ಕಾಡಿನಲ್ಲಿ ಹೆಣ್ಣು ನರಿಯಾಗಿ ಹುಟ್ಟುವಳು. ನಾರಿಯಾದವಳು ಪತಿಯ ಆಸನಕ್ಕಿಂತ ಎತ್ತರವಾದ ಆಸನದಲ್ಲಿ ಕುಳಿತುಕೊಳ್ಳಬಾರದು. ದುಷ್ಟ ಪುರುಷರ ಹತ್ತಿರ ಸುಳಿಯಬಾರದು ಮತ್ತು ಪತಿಯಲ್ಲಿ ಎಂದಿಗೂ ಕಾತರ ವಚನವನ್ನು ಆಡಬಾರದು ಅಥವಾ ಕಟುವಚನವನ್ನು ಆಡಬಾರದು. ಯಾರನ್ನು ನಿಂದಿಸಬಾರದು. ಕಲಹವನ್ನು ದೂರದಲ್ಲೇ ತ್ಯಜಿಸಬೇಕು. ಗುರು ಹಿರಿಯರಲ್ಲಿ ಗಟ್ಟಿಯಾಗಿ ಮಾತನಾಡಬಾರದು. ಅವರ ಮುಂದೆ ನಗಬಾರದು. ಪತಿಯು ಹೊರಗಿನಿಂದ ಬಂದಾಕ್ಷಣವೇ ಅನ್ನ, ನೀರು, ಭೋಜ್ಯ ವಸ್ತು, ವಸ್ತ್ರಾದಿಗಳಿಂದ ಅವನ ಸೇವೆ ಮಾಡುವವಳು. ಎರಡೂ ಕಾಲನ್ನೊತ್ತಿ ಮಧುರವಾದ ಮಾತುಗಳನ್ನಾಡಿ ಪ್ರಿಯತಮನ ಖೇದವನ್ನು ದೂರ ಮಾಡುವವಳು. ಬೇರೆ ಬೇರೆ ಉಪಾಯಗಳಿಂದ ಸಂತುಷ್ಟಪಡಿಸುವವಳು. ಮೂರು ಲೋಕಗಳನ್ನು ಸಂತುಷ್ಟಗೊಳಿಸಿ ತೃಪ್ತಿಪಡಿಸಿದಂತೆಯೇ ಆಗಿದೆ. ತಂದೆ, ಸಹೋದರ, ಪುತ್ರ ಇವರು ಪರಿಮಿತವಾದ ಸುಖವನ್ನಷ್ಟೇ ಕೊಡಬಲ್ಲರು. ಆದರೆ ಪತಿಯು ಅಸೀಮ ಸುಖವನ್ನು ಕೊಡುವನು. ಆದ್ದರಿಂದ ನಾರಿಯು ಸದಾ ತನ್ನ ಪತಿಯ ಪೂಜೆ, ಆದರ, ಸತ್ಕಾರಗಳನ್ನು ಮಾಡಬೇಕು. ಪತಿಯೇ ಗುರು, ಧರ್ಮ, ತೀರ್ಥ ಹಾಗೂ ವ್ರತ ಎಲ್ಲವೂ ಆಗಿದ್ದಾನೆ. ಅದಕ್ಕಾಗಿ ಎಲ್ಲವನ್ನೂ ಬಿಟ್ಟು ಏಕಮಾತ್ರ ಪತಿಯನ್ನೇ ಆರಾಧಿಸಬೇಕು. ದುರ್ಬುದ್ಧಿಯುಳ್ಳ ನಾರಿಯು ತನ್ನ ಪತಿಯನ್ನು ಬಿಟ್ಟು ಏಕಾಂತದಲ್ಲಿ ಯಾರು ಚರಿಸುವಳು ಅಂದರೆ ಅಥವಾ ವ್ಯಭಿಚಾರವನ್ನೇ ಮಾಡುವಳು, ಅವಳು ಮರದ ಪೊಟರೆಯಲ್ಲಿ ಮಲಗುವ ಕ್ರೂರ ಗೂವೆಯಾಗುವಳು. ಪರಪುರುಷನನ್ನು ಕಟಾಕ್ಷದೃಷ್ಟಿಯಿಂದ ನೋಡುವವಳು ಹೊರಳಿದ ಕಣ್ಣುಗುಡ್ಡೆಯವಳಾಗುವಳು. ಪತಿಯನ್ನು ಬಿಟ್ಟು ಒಬ್ಬಳೇ ಮಿಠಾಯಿ ತಿನ್ನುವವಳು ಹಂದಿಯಾಗುವಳು ಅಥವಾ ಆಡಾಗಿ ತನ್ನ ಮಲವನ್ನೇ ತಿನ್ನುವಳು. ಪತಿಯನ್ನು ನೀನು ಎಂದು ಏಕವಚನದಲ್ಲಿ ನೀನು ಎಂದು ಏಕವಚನದಲ್ಲಿ ಹೇಳುವವಳು ಮೂಗಿಯಾಗುವಳು.
ಸವತಿಯಲ್ಲಿ ಸದಾ ದ್ವೇಷ ಮಾಡುವವಳು ದುರ್ಭಾಗ್ಯವತಿಯಾಗುವಳು. ಪತಿಯ ಕಣ್ಣು ತಪ್ಪಿಸಿ ಬೇರೆ ಪುರುಷನನ್ನು ನೋಡುವವಳು ಒಕ್ಕಣ್ಣಳು, ಓರೆ ಮುಖದವಳು, ಕುರೂಪಿಯೂ ಆಗುವಳು. ನಿರ್ಜೀವ ಶರೀರವು ಅಪವಿತ್ರವಾಗುವಂತೆಯೇ ಪತಿಹೀನಳಾದ ನಾರಿಯು ಚೆನ್ನಾಗಿ ಸ್ನಾನ ಮಾಡಿದರೂ ಅಪವಿತ್ರಳಾಗಿಯೇ ಇರುವಳು. ಯಾರ ಮನೆಯಲ್ಲಿ ಪತಿವ್ರತೆಯು ವಾಸಿಸುವಳು ಅವಳ ತಾಯಿ, ತಂದೆ, ಪತಿ ಇವರು ಧನ್ಯರು. ಪತಿವ್ರತೆಯ ಪುಣ್ಯದಿಂದ ತಂದೆ, ತಾಯಿ, ಪತಿ ಇವರ ಮೂರು ಮೂರು ತಲೆಮಾರಿನ ಜನರು ಸ್ವರ್ಗಲೋಕದಲ್ಲಿ ಸುಖವನ್ನು ಅನುಭವಿಸುವರು. ತನ್ನ ಶೀಲವನ್ನು ಭಂಗಗೊಳಿಸಿದ ದುರಾಚಾರಣಿ ಸ್ತ್ರೀಯಳ ತಂದೆ, ತಾಯಿ, ಪತಿ ಇವರ ಮೂರು ಕುಲಗಳು ಚ್ಯುತರಾಗುವವು ಹಾಗೂ ಇಹ ಪರಲೋಕಗಳಲ್ಲಿ ದುಃಖವನ್ನು ಅನುಭವಿಸುವಳು. ಪತಿವ್ರತೆಯು ಕಾಲಿಟ್ಟ ಸ್ಥಳದ ಭೂಮಿಯು ಪಾಪಹಾರಿಣಿ ಮತ್ತು ಪರಮ ಪಾವನವಾಗುವುದು. ಭಗವಾನ್ ಸೂರ್ಯ, ಚಂದ್ರ, ವಾಯು ಇವರುಗಳು ತಮ್ಮನ್ನು ಪವಿತ್ರವಾಗಿಸಿಕೊಳ್ಳಲು ಪತಿವ್ರತೆಯನ್ನು ಸ್ಪರ್ಶಿಸುವವರಲ್ಲದೆ ಬೇರೆ ದೃಷ್ಟಿಯಿಂದಲ್ಲ. ಜಲವೂ ಕೂಡ ಪತಿವ್ರತೆಯನ್ನು ಸ್ಪರ್ಶಿಸಲು ಬಯಸುತ್ತದೆ. ಇದರಿಂದ ಇಂದು ನನ್ನ ಜಡತೆಯು ನಾಶವಾಗಿ ನಾನು ಇತರರನ್ನು ಪವಿತ್ರವಾಗಿಸುವವನಾದೆ ಎಂದು ತಿಳಿಯುವುದು. ಭಾರ್ಯೆಯೇ ಗೃಹಸ್ಥಾಶ್ರಮದ ಮೂಲವಾಗಿದ್ದಾಳೆ. ಭಾರ್ಯೆಯೇ ಸುಖದ ಮೂಲ. ಭಾರ್ಯೆಯಿಂದಲೇ ಧರ್ಮದ ಫಲ ಪ್ರಾಪ್ತಿಯಾಗುತ್ತದೆ. ಭಾರ್ಯೆಯೇ ಸಂತಾನದ ವೃದ್ಧಿಯಲ್ಲಿ ಕಾರಣಳಾಗಿದ್ದಾಳೆ. ಮನೆ ಮನೆಗಳಲ್ಲಿ ರೂಪ ಲಾವಣ್ಯದ ಕುರಿತು ಗರ್ವ ಪಡುವ ಸ್ತ್ರೀಯರು ಇಲ್ಲವೇನು? ಆದರೆ ಪತಿವ್ರತ ಸ್ತ್ರೀಯಾದರೂ ವಿಶ್ವನಾಥ ಶಿವನ ಕುರಿತು ಭಕ್ತಿ ಇರುವುದರಿಂದಲೇ ದೊರೆಯಬಲ್ಲಳು. ಭಾರ್ಯೆಯಿಂದ ಇಹ ಮತ್ತು ಪರಲೋಕಗಳನ್ನು ಜಯಿಸಬಹುದು. ಭಾರ್ಯಾಹೀನ ಪುರುಷನು ದೇವಯಜ್ಞ, ಪಿತೃಯಜ್ಞ, ಅತಿಥಿ ಯಜ್ಞಗಳನ್ನು ಮಾಡಲು ಅಧಿಕಾರಿಯಾಗುವುದಿಲ್ಲ. ಮನೆಯಲ್ಲಿ ಪತಿವ್ರತ ಸ್ತ್ರೀ ಇರುವವನೇ ವಾಸ್ತವವಾಗಿ ಗೃಹಸ್ಥನಾಗಿದ್ದಾನೆ. ಬೇರೆ ಸ್ತ್ರೀಯಾದರೂ ಪುರುಷನನ್ನು ಜರಾವಸ್ಥೆ ಹಾಗೂ ರಾಕ್ಷಸಿಯು ನುಂಗುವಂತೆ ಭೋಗ್ಯವನ್ನಾಗಿಸಿ ನುಂಗಿಬಿಡುವಳು. ಗಂಗಾ ಸ್ನಾನ ಮಾಡುವುದರಿಂದ ಶರೀರವು ಪವಿತ್ರವಾಗುವಂತೆಯೇ ಪತಿವ್ರತ ಸ್ತ್ರೀಯ ದರ್ಶನದಿಂದ ಎಲ್ಲವೂ ಪಾವನವಾಗುತ್ತದೆ. ಪತಿಯನ್ನೇ ಇಷ್ಟ ದೇವನೆಂದು ತಿಳಿಯುವ ಸತಿ ಸ್ತ್ರೀಯಲ್ಲಿ ಮತ್ತು ಗಂಗೆಯಲ್ಲಿ ಯಾವುದೇ ಭೇದವಿಲ್ಲ. ಪತಿವ್ರತೆ ಮತ್ತು ಆಕೆಯ ಪತಿಯು ಉಮಾ ಮಹೇಶ್ವರರಂತೆ ಇದ್ದಾರೆ. ಆದ್ದರಿಂದ ವಿದ್ವಾಂಸನಾದವನು ಅವರಿಬ್ಬರನ್ನು ಪೂಜಿಸಬೇಕು. ಪತಿಯು ಪ್ರಣವ ಮತ್ತು ನಾರಿಯು ವೇದದ ರುಚಿ. ಪತಿಯು ತಪಸ್ಸು, ಪತ್ನಿಯು ಕ್ಷಮೆ. ನಾರಿಯು ಸತ್ಕರ್ಮ ಮತ್ತು ಪತಿಯು ಅದರ ಫಲ. ಶಿವೆ, ಪತಿವ್ರತಾ ನಾರಿ ಮತ್ತು ಆಕೆಯ ಪತಿ ಇಬ್ಬರು ಧನ್ಯರು.
ಗಿರಿರಾಜಕುಮಾರಿ, ಈ ಪ್ರಕಾರ ನಾನು ನಿನಗೆ ಪತಿವ್ರತ ಧರ್ಮವನ್ನು ವರ್ಣಿಸಿದೆ. ಈಗ ನೀನು ಎಚ್ಚರವಾಗಿ ಇಂದು ನನ್ನಿಂದ ಪತಿವ್ರತೆಯರ ಭೇದಗಳ ವರ್ಣನೆಯನ್ನು ಕೇಳು. ದೇವಿ, ಪತಿವ್ರತ ನಾರಿಯರು ಉತ್ತಮ ಮೊದಲಾದ ಭೇದಗಳಿಂದ ನಾಲ್ಕು ವಿಧವಾಗಿ ಹೇಳಲ್ಪಟ್ಟಿದ್ದಾರೆ. ಅದನ್ನು ಸ್ಮರಿಸುವ ಪುರುಷನು ಎಲ್ಲ ಪಾಪಗಳನ್ನು ಕಳೆದುಕೊಳ್ಳುವನು. ಉತ್ತಮ, ಮಧ್ಯಮ, ನಿಕೃಷ್ಟ ಮತ್ತು ಅತಿ ನಿಕೃಷ್ಟ ಇವು ಪತಿವ್ರತೆಯರ ನಾಲ್ಕು ಭೇದಗಳಾಗಿವೆ. ಈಗ ನಾನು ಇವರ ಲಕ್ಷಣಗಳನ್ನು ಹೇಳುವೆನು, ಗಮನವಿಟ್ಟು ಕೇಳು. ಭದ್ರೆ, ಯಾರ ಮನಸ್ಸು ಸದಾ ಸ್ವಪ್ನದಲ್ಲಿಯೂ ತನ್ನ ಪತಿಯನ್ನೇ ನೋಡುತ್ತಿರುತ್ತದೋ, ಬೇರೆ ಯಾವ ಪರಪುರುಷರನ್ನು ಯಾವ ಸ್ತ್ರೀಯು ಯಾವ ಪತಿವ್ರತ ಸ್ತ್ರೀಯು ನೋಡುವುದಿಲ್ಲವೋ ಆ ಸ್ತ್ರೀಯೇ ಉತ್ತಮ ಅಥವಾ ಉತ್ತಮ ಶ್ರೇಣಿಯ ಪತಿವ್ರತೆ ಎಂದು ಹೇಳಲಾಗಿದೆ. ಶೈಲಜೆ, ಯಾರು ಬೇರೆ ಪುರುಷನನ್ನು ಉತ್ತಮ ಬುದ್ಧಿಯಿಂದ ತಂದೆ, ಸೋದರ, ಪುತ್ರ ಇವರಂತೆ ನೋಡುವಳೋ ಆಕೆಯನ್ನು ಮಧ್ಯಮ ಶ್ರೇಣಿಯ ಪತಿವ್ರತೆ ಎಂದು ಹೇಳಲಾಗಿದೆ. ಪಾರ್ವತಿಯೇ, ಯಾವಳು ಮನಸ್ಸಿನಲ್ಲಿ ಧರ್ಮದ ವಿಚಾರ ಮಾಡಿ ವ್ಯಭಿಚಾರ ಮಾಡುವುದಿಲ್ಲವೋ, ಸದಾಚಾರದಲ್ಲೇ ಇರುತ್ತಾಳೋ ಅವಳನ್ನು ನಿಕೃಷ್ಟ ಅಥವಾ ಕೆಳದರ್ಜೆಯ ಪತಿವ್ರತೆ ಎಂದು ಹೇಳಲಾಗಿದೆ. ಯಾವಳು ಪತಿಯ ಭಯದಿಂದ ಹಾಗೂ ಕುಲಕ್ಕೆ ಕಳಂಕ ತಗಲುವ ಭಯದಿಂದ ವ್ಯಭಿಚಾರದಿಂದ ಬದುಕುಳಿಯಲು ಪ್ರಯತ್ನಿಸುವಳು ಅವಳನ್ನು ಹಿಂದಿನ ವಿದ್ವಾಂಸರು ಅತಿ ನಿಕೃಷ್ಟ ಅಥವಾ ಕೀಳು ಮಟ್ಟದ ಪತಿವ್ರತೆ ಎಂದು ಹೇಳಿರುವರು. ಶಿವೆ, ಈ ನಾಲ್ಕು ಪ್ರಕಾರದ ಪತಿವ್ರತೆಯರು ಸಮಸ್ತ ಲೋಕಗಳ ಪಾಪ ನಾಶ ಮಾಡುವವರು ಮತ್ತು ಅವನ್ನು ಅಪವಿತ್ರವಾಗಿಸುವರು. ಅಂದರೆ ಈ ಪತಿವ್ರತೆಯರಿಂದಾಗಿ, ಇದರಲ್ಲಿ ಉತ್ತಮ ಪತಿವ್ರತೆಯರಿಂದಾಗಿ ಲೋಕದ ಪವಿತ್ರತೆಯು, ಲೋಕವು ಪವಿತ್ರವಾದರೂ ಅತಿ ನಿಕೃಷ್ಟರಿಂದಾಗಿ ಅದು ಅಪವಿತ್ರವಾಗುವುದು. ಅತ್ರಿಯ ಪತ್ನಿ ಅನಸೂಯೆಯು ಬ್ರಹ್ಮ, ವಿಷ್ಣು, ಶಿವ ಈ ದೇವತೆಗಳ ಪ್ರಾರ್ಥನೆಯಿಂದ ಪಾತಿವ್ರತ್ಯದ ಪ್ರಭಾವವನ್ನು ಉಪಯೋಗಿಸಿ ವಾರಾಹನ ಶಾಪದಿಂದ ಸತ್ತಿರುವ ಒಂದು ಬ್ರಾಹ್ಮಣನನ್ನು ಜೀವಂತಗೊಳಿಸಿರುವಳು. ಶೈಲಕುಮಾರಿ ಶಿವೆ, ಹೀಗೆ ತಿಳಿದುಕೊಂಡು ನೀನು ಸಂತೋಷದಿಂದ ಪ್ರತಿದಿನವೂ ಪತಿಯ ಸೇವೆ ಮಾಡಬೇಕು. ಪತಿಯ ಸೇವೆಯು ಸದಾ ಸಮಸ್ತ ಅಭೀಷ್ಟ ಫಲಗಳನ್ನು ಕೊಡುವುದಾಗಿದೆ. ನೀನು ಸಾಕ್ಷಾತ್ ಜಗದಂಬೆ ಮಹೇಶ್ವರಿಯಾಗಿರುವೆ. ನಿನ್ನ ಪತಿಯು ಸಾಕ್ಷಾತ್ ಭಗವಾನ್ ಶಿವನಾಗಿರುವನು. ನಿನ್ನನ್ನು ಸ್ಮರಿಸುವುದರಿಂದ ಸ್ತ್ರೀಯರು ಪತಿವ್ರತೆಯಾಗುವರು. ನಿನ್ನ ಮುಂದೆ ಇದೆಲ್ಲ ಹೇಳುವುದು ಯಾವುದೇ ಪ್ರಯೋಜನವಿಲ್ಲದಿದ್ದರೂ ಇಂದು ಲೋಕಾಚಾರವನ್ನು ಆಶ್ರಯಿಸಿ ನಾನು ನಿನಗೆ ಸತೀ ಧರ್ಮವನ್ನು ಉಪದೇಶಿಸಿರುವೆನು.
ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಹೀಗೆ ಹೇಳಿ ಆ ಬ್ರಾಹ್ಮಣ ಪತ್ನಿಯು ಶಿವಾದೇವಿಗೆ ತಲೆಬಾಗಿಸಿ ಸುಮ್ಮನಾದಳು. ಈ ಉಪದೇಶವನ್ನು ಕೇಳಿ ಶಂಕರ ಪ್ರಿಯೆ ಪಾರ್ವತೀ ದೇವಿಗೆ ಬಹಳ ಹರ್ಷವಾಯಿತು. ಏಕೆಂದರೆ ವಾಸ್ತವದಲ್ಲಿಯೂ ಆಕೆಯ ಗುಣವು ಈ ಬ್ರಾಹ್ಮಣ ಸ್ತ್ರೀಯು ಹೇಳಿದ ಪತಿವ್ರತಾ ಧರ್ಮಕ್ಕಿಂತಲೂ ಅತ್ಯಂತ ಉತ್ಕೃಷ್ಟವಾಗಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.